ಮಾನ್ಯ ಶ್ರೀ ರೇಣು ಪಾಷಾರವರೇ, ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಜಯತುಂಬೆಮ್ಮನವರೇ, ಉಪಾಧ್ಯಕ್ಷರಾದಂಥ ನಮ್ಮ ಸುಮಕ್ಕ ಬರ್ಮಣ್ಣವರೇ, ಈ ಒಂದು ಸಮಾಜದ ತಾಲೂಕಿನ ಅಧ್ಯಕ್ಷರಾದಂಥ ರಘುನಾಥ್ ರೆಡ್ಡಿನ ರಘುನಾಥ್ ರೆಡ್ಡಿಯವರೇ, ನಮ್ಮ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಮೊನ್ನೆ ತಾನೇ ಆಗಿರ್ತಕ್ಕಂಥ ನಗರಸಭೆ ಸದಸ್ಯರು ಮತ್ತು ಮೊನ್ನೆ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರೇ, ನಮ್ಮ ನಗರಸಭೆಯ ಸದಸ್ಯರಾದಂಥ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ವೀರಭದ್ರಪ್ಪನವರೇ, ಇನ್ನೊಬ್ಬ ಸದಸ್ಯರಾದಂಥ ನಮ್ಮ ರಮೇಶ್ ಗೌಡ ಅವರೇ, ಸಮಾಜದ ಹಿರಿಯರು ಮತ್ತು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ತಿಮ್ಮಾರೆಡ್ಡಿ ಅಣ್ಣವರೇ, ಇನ್ನೊಬ್ಬರು ಸಮಾಜದ ಮುಖಂಡರಾದಂಥ ದಿನೇಶ್ ರೆಡ್ಡಿ ಅವರೇ, ಹೇಮರೆಡ್ಡಿ ಮಲ್ಲಮ್ಮ ಸಂಘದ ಅಧ್ಯಕ್ಷರು ಏನು ಹೆಸರು ನಾಗೇಂದ್ರನವರೇ ಮತ್ತು ಅವರೆಲ್ಲ ಪದಾಧಿಕಾರಿಗಳೇ, ಎಲ್ಲ ಸಮಾಜದ ಮಹಿಳಾ ಮುಖಂಡರುಗಳೇ, ಇಲ್ಲಿ ಬಂದಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಯಾರು ರೇವಣ್ಣವರು ಒಬ್ಬರು ಬಂದಿದ್ದಾರೆ ಮತ್ತು ಎಲ್ಲ ನಗರಸಭೆಯ ನಾಮನಿರ್ದೇಶಿತ ಸದಸ್ಯರು ನಮ್ಮ ನಟರಾಜ್ ಅವರು, ಜೊತೆಗೆ ಇನ್ಯಾರು ನಮ್ಮ ನಗರಸಭೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಬೆಸ್ಕಾಂನ ಪ್ರಸಾದ್ ಅವರಿದ್ದಾರೆ, ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ಸಂಪತ್ ಅವರು, ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು, ಸಾರ್ವಜನಿಕರು, ಇಲ್ಲಿ ಬಂದಂಥ ಎಲ್ಲ ಬೇರೆ ಬೇರೆ ನಾಮನಿರ್ದೇಶಿತ ಸದಸ್ಯರು ನಮ್ಮ ಶಿವಸ್ವಾಮಿಯವರು, ನಮ್ಮ ದೊಡ್ಡಚೆಲ್ಲೂರಿನ ಅನಿಲ್ ಅವರು, ಅದಕ್ಕೆ ಮತ್ತೆ ಮುಂದುವರಿಸಿ ನಮ್ಮ ತಿಮ್ಮಾರೆಡ್ಡಿ ಅಣ್ಣವರು ಕೆಲವು ವಿಷಯಗಳನ್ನು ಮಾತನಾಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಮಹಾಯೋಗಿ ವೇಮನರವರು ಕ್ರಿಸ್ತಶಕ 1212, 1412, 1412ರಲ್ಲಿ ಅವರು ಜನ್ಮ ತಾಳಿರ್ತಕ್ಕಂಥವ್ರು. ಅವರೊಬ್ಬ ರಾಜನ ಮಗನಾಗಿ ಈಗಾಗಲೇ ಹೇಳ್ತಾ ಇದ್ದಾರೆ ತಿಮ್ಮಾರೆಡ್ಡಿ ಅಣ್ಣವರು. ಅವರು ಕುಮಾರಗಿರಿ ವೇಮನ ರೆಡ್ಡಿಯವರ ಕಿರಿಯ ಪುತ್ರ ವೇಮನ ಅಂತ ಹೇಳಿ ವೇಮನ ರೆಡ್ಡಿಯವರಾಗ್ತಾರೆ. ಅವರೇ ವೇಮನ, ವೇಮರೆಡ್ಡಿಯನ್ನು ವೇಮನ ಅಂತ ಹೇಳಿ ನಾವು ಕರಿತೀವಿ. ಅವರ ಪೂರ್ವಾಶ್ರಮದ ಬಗ್ಗೆ ಅವರು ಕೆಲವು ಮಾತುಗಳನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅವರು.
ಆಂಧ್ರ ಪ್ರದೇಶದಲ್ಲಿ ವೇಮನವರು ತ್ರಿಪದಿಗಳನ್ನು ರಚಿಸಿ ಎಲ್ಲ ಸಮಾಜಕ್ಕೆ ಏನು ಬೇಕು ಮೌಲ್ಯಗಳು ಅವನ್ನ ಕೊಡೋಂಥ ಕೆಲಸ ಅವ್ರು ಮಾಡ್ತಾರೆ. ಏನು ಅವರ ತ್ರಿಪದಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಸಮಾನತೆ, ಬುದ್ಧನ ಕರುಣೆ, ಕುವೆಂಪು ಮತ್ತು ಬಸವಣ್ಣವರ ಒಂದು ವಿಶ್ವ ಮಾನವರಾಗಿ ವಿಶ್ವ ಮಾನವರ ಸಂದೇಶ, ಇವೆಲ್ಲನೂ ಕೂಡ ಅವರ ಕವಿತೆ, ಅವರ ತ್ರಿಪದಿಗಳಲ್ಲಿ ಇತ್ತು ಅಂತ ಹೇಳಿ ಒಂದು ಇತಿಹಾಸ ಇದೆ. ಬಹುಶಃ ಅವರು ಸುಮಾರು ಅವರಿಗೆ ಯಾವ ರೀತಿಯಾಗಿ ಸರ್ವಜ್ಞನಿಗೆ ಮತ್ತು ತಿರುಮಲವರಿಗೆ ಅವರಿಗೆ ಪ್ರಚಾರ ಸಿಕ್ತು, ಆ ರೀತಿಯಾದ ಪ್ರಚಾರ ಸಿಗಲಿಲ್ಲ ಆಂಧ್ರದಲ್ಲಿ ಅಂತ ಹೇಳಿ. ಆದ್ರೂ ಅವರು ಪ್ರಚಾರ ಬಯಸದೆ ಆ ಕೆಲಸಗಳನ್ನು ಮಾಡಿದ್ದಾರೆ. ಏನು ಬ್ರಿಟಿಷ್ ಸರ್ಕಾರದಲ್ಲಿ ಒಬ್ಬ CP Brown ಅಂತ ಇದ್ದರು, ಅವರು ಇವ್ರ ಬಗ್ಗೆ ಒಂದು ಪ್ರಚಾರವನ್ನು ಮಾಡ್ತಾರೆ, ಅವರ ಪ್ರಭಾವವನ್ನು ತಿಳಿಸಂಥ ಕೆಲಸ ಮಾಡ್ತಾರೆ ಅಂತ. ಒಂದು ರೆಡ್ಡಿ ಸಮಾಜದಲ್ಲಿ ಏನು ಹುಟ್ಟಿ ಅವರದೇ ಆದ ರೀತಿಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರು. ಅವರ ಮೈದುನಾಗಿ ಬೇರೆ ಒಂದು ಕೆಟ್ಟ ಇದರಲ್ಲಿ ಅಭ್ಯಾಸಗಳಲ್ಲಿ ಇದ್ದಂಥವ್ರನ್ನ ರೆಡ್ಡಿ ಕೆಲವರಿಗೆ ಗೊತ್ತಿರೋದಿಲ್ಲಲ್ಲ. ಹಾಗಾಗಿ ಯಾಕಂದ್ರೆ ಇಂಥ ಮಹಾತ್ಮರ ಒಂದು ಜಯಂತಿಗಳನ್ನ ನಾವು ಬಹುಶಃ ನಮ್ಮ ದಿನನಿತ್ಯದ ಕೆಲಸಗಳು ಬೇರೆ ಬೇರೆ ರೀತಿಯಲ್ಲಿ ನಾವಿರ್ತೀವಿ. ಇವತ್ತು ನಾನು ಬೇರೆ ಬೇರೆ ಕೆಲಸ ಬೆಂಗಳೂರಲ್ಲಿ ನಾನು ಬೇರೆ ಅಟೆಂಡ್ ಮಾಡೋದಕ್ಕೆ ಬಂದೆ. ಇದ್ರ ಜೊತೆಗೆ ಇನ್ನೊಬ್ಬರು ನಮ್ಮ ಈ ಸಭೆಯಲ್ಲಿ ಅವ್ರು ನೆನೆಸ್ಬೇಕು, ನಮ್ಮ ಯಾರು ಶ್ರೀಯಪ್ಪ ಮಾಸ್ಟರ್ ಅವರು ಹಿರಿಯರು, ಅವರು ಇವತ್ತು ದೈವಾಧೀನರಾಗಿದ್ದಾರೆ. ಅವ್ರನ್ನ ನೋಡಿದಂಗೆ ಆಯಿತು. ವೇಮನ ಜಯಂತಿ ಯಾಕಂದರೆ ಇಂಥ ಜಯಂತಿಗಳಿಗೆ ನಾನು ತರ್ತೀನಿ, ಆದರೆ ಈ ಜಯಂತಿಗಳನ್ನ ನಾನು ಯಾವತ್ತೂ ಬಿಡೋದಿಲ್ಲ. ಹಾಗಾಗಿ ತಾವೆಲ್ಲರೂ ತಾವು ಅಧ್ಯಕ್ಷರಾಗಿ ಜೊತೆಗೆ ನೋಡಿ ನಮ್ಮ ತಿಮ್ಮಾರೆಡ್ಡಿ ಅಣ್ಣವರು ಯಾವತ್ತೂ ತರಿಸಿದವರು ವೇಮನ ಜಯಂತಿ. ಅವ್ರು ಬಂದು ಮಾತನಾಡ್ತಾರೆ ದಿನೇಶ್ ರೆಡ್ಡಿ.
ಎತ್ತರಕ್ಕಂತ ಸ್ಥಾನಮಾನಗಳನ್ನು ಹೊಂದಿದ್ದಾರೆ. ಅಂತಹ ಒಬ್ಬ ಮಹಾನ್ ವ್ಯಕ್ತಿ ಬಿ.